ಇನ್ನೇನತ್ಗೆ ಊರ್ಗೆ ಹೋಗಿಲ್ಲ ನೀನು ಹಂಗಾದ್ರೆ? ಅಯ್ಯೋ ಹೋಗಿದ್ನಮ್ಮ, ಅದೇನೋ ಅಲ್ಲಿರಕ್ಕೆ ಆಗಿಲ್ಲ, ಹೋಗ್ ಚೆನ್ನಿ ವಾಪಸ್ ಬಂದ್ಬಿಟ್ನತ್ತ. ಹೋಲ್ ಬಿಡು, ಗೋಡಿನೂ ಮಂಜೆ ಮಾಡ್ತಾರೆ ಕೆಲಸ, ನೀನು ಇಲ್ಲೇ ಇರು ಆರಾಮ್ಗ. ನಮ್ಮ ಮನ್ಕನ ಹೇಳ್ತೀನ ಬರ್ಕೂತಾ? ಲೇ ನಿಮ್ಮೂರಾಗ ನಾಟಕ ಟೆಂಟ್ ಹಾಕೋರಂತಲ್ಲೇ. ಹಾಂ, ನಾನು ಸರಸ್ವತಿ ಅಂಬೂಜಿ ಬರಬೇಕು ಅನ್ಕೊಂಡಿದ್ದೀರಿ. ಅಯ್ಯೋ ಎತ್ತಾಕೆ ಎಷ್ಟು ದಿನ ಆಯ್ತು? ಇವಾಗ ಕೇಳ್ತಾ ಇದೀಯ ನೀನು? ಬರಕತ್ತಾರಿಲ್ಲ? ಅಯ್ಯೋ ಎತ್ತಾಕ್ಬಿಟ್ರೇನೆ. ಓ ಎಷ್ಟು ದಿನ ಆಗೋಯ್ತು ಎತ್ತಾಕೆ? ಅಯ್ಯೋ ಅಲ್ಲೇ ಇರು ಅಂತ ಹೇಳಿದ್ನಲ್ಲಮ್ಮ, ಯಾಕೆ ಒಳಗೆ ಬರಕ್ ಹೋಗಿದ್ ನೀನು? ಅಯ್ಯೋ ಅತ್ತಿಗೆ ನನ್ನ ಸೊಸೆ ಇವಳು. ಲೇ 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 ಲೇ, ಎಲ್ಲ ಕನ್ಸಾಗ ಹೇಳ್ತಾ ಇದ್ದೇನೆ ಲೇ. ನಾಟಕ ಹುಡುಗಿ ನಮ್ಮನೆ ಸೊಸೆ ಹೆಂಗೆ ಆತಾಳೆ? ಯಾವ ಚೆನ್ನಿ? ಅಯ್ಯೋ ನೀನ್ ನೋಡು ಪಂಗ ಅತ್ತಿಗೆ, ನಮ್ಮೂರಾಗ ನಾಟಕದ ಟೆಂಟ್ ಹಾಕಿದ್ರಾ? ಈ ನನ್ನ ಮಗನ ಅವನಲ್ಲ ಶಾಂತಕಾನು, ದಿನ ಹೋಗಿ ನಾಟಕ ನೋಡಿ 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 ಲಾಸ್ಟ್ ಇವನ್ ಕಟ್ಕೊಂಡು ಓಡ್ ಬಂದವನೆ ಅವನು ಅಟ್ಟು ಹೋಗ. ಅಯ್ಯೋ ಭಗವಂತ, ಇದೇನೇ ಇದು? ಹೋಗಿ ಹೋಗಿ ಇವಳನ್ ಕಟ್ಕೊಂಡ್ ಬಂದವನೆ. ಅಯ್ಯೋ ಥೂ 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 ಥೂ. ಏಯ್ ವಯಸ್ಸಾದ ಮುದುಕಿ, ನನ್ನ ಬಗ್ಗೆ ಇನ್ನೊಂದು ಮಾತನ್ನಾಡಿದರೆ ನಿನ್ನ ಚಿರಚ್ಛೇದ ಮಾಡುವೆನು. ಲೇ, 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 ತೆಗೆ ಕತ್ತೆ, ತೆಗೆ.
ಏಯ್ ತಡಿ ತಡಿ ತತ್ತೆ ತಡಿ ತಡಿ, ಯಾಕ ನಂಗೆ ಗುಂಡರ ಮೇಲೆ ಎತ್ತಿದ್ಯಾ? ತಡಿಯಾ.
ಏಯ್ ಮುಚ್ಚು ಬಾಯಿ.
ನೀನ್ ಮತ್ತೆ ಬಾಯ್ ತಡಿ ತತ್ತೆ.
ಈ ಇವಳನ್ನೇನಕ್ಕಮ್ಮ ಕರ್ಕೊಂಬರಕ್ ಹೋಗಿದ್ ನೀನು? ಅಯ್ಯೋ ಮನೆ ಕೂತು ಕೂತು ಏನ್ ತಲೆ ಕೆಟ್ಟ ಹೋದೇನೋ, ಇಲ್ಲಿಗೆ ಬಂದ್ರನ ನಿಮ್ ಜೊತೆಗಿದ್ರೆ ಸರೋತಾಳೇನೋ ಅಂತ ಕರ್ಕೊಂಬಂದ್ರೆ ಇಲ್ಲೂ ಇದೆ ರಾಗ ಇದೆ ತಾಳ ನೋಡೆ. ಲೇ ಯಾವಳ ಅವಳು ರಂಗೆ ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ, ಬಂದಿದ್ದ ಹತ್ರ ಏನೇ ನಿಂದು ರಜರಾಮಯ್ಯನ? ತೆಗೆ ಕತ್ತೆ.
ಲೇ ಅಮ್ಮ ಲಮ್ಮ.
ಲೇ ರಂಗೆ ತೆಗೆ. ಏಯ್ ನನ್ನ ಪೂರ್ಣ ನಾಮಧೇಯ ರಂಗನಾಯಕಿ, ರಂಗಿ ರಂಗಿ ಅಂತ ಕರೆದರ ನಿನ್ನ ಚಿರಚ್ಛೇದ ಮಾಡುವೆನು. ಲೇ ಯಾವಳ ತೆಗೆ ತೆಗೆ. ಇವಳು 24 ಗಂಟೆ ಲಮ್ಮ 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 ಅಂತ ಹೇಳೋದು ಏನೇ?
ಲೇ ಲಮ್ಮ ಬಿಡಿನ ಬಳೆ ಬಿಡಿನ್ ಬಾ.
ಅಯ್ಯೋ ಏನೇ ಮಾಡೋದು? ಅವಾಗ ನಿಮ್ಮ ಅಪ್ಪನ ಹೇಳಿದ್ನು ರಾತ್ರಿ ಆ ಗೌಂಡವ್ರ ಮನೆ ಕಂಡ್ರು ನುಗ್ಗಿದ್ರಂತೆ. ಲೇ ಹೋಗಿ ಬಿರಿನ್ ನಿಮ್ಮ ಅಪ್ಪನ್ ಕೂಗೋಗೆ ಹೋಗಿ, ಚಿಕ್ಕವನ್ನ ಕೂಗು, ದೊಡ್ಡವನ್ ಕೂಗು, ಆ ಕೃಷ್ಣ ಎಲ್ಲ ಬಿರಿನ್ ಕೂಗೋಗ್ರೆ ನಮ್ಮನೆಗೂ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟಾರೋ. ಓ ಇವಳೇನ್ ಕತ್ತಿ ತೆಗೆದು ನಮ್ಮ ಅಕ್ಕನ ತಲೆ ಮೇಲೆ ಇಕ್ಕೊಳ್ಳೆ. ಲೇ ಲೇ ಹೋಗಿ ಬಿರಿನಾ. ಅದೇ ನೀನ್ ಒಟ್ಟು ನಿಂತ್ಕೊಂಡು ನೋಡ್ತಾ ಇದೆಯಲ್ಲೇ, ಅವ್ರ ಮನೆ ಕಳ್ತನ ಆಗಿರೋದಕ್ಕ ಅವ್ನ್ ಗೌನ್ ಕೈ ಹುಚ್ಚಿಡ್ತದಂತೆ. ಇರೋ ಬರೋದೆಲ್ಲ ದೋಸ್ಕೊಂಡು ಹೋದಾರ. ಹೋಗ್ರೆ ನಿನ್ ಒಟ್ಟು ಹೋಗ ಬಿರಿನ ಹೋಗ್ರೆ, ನಿಮ್ಮ ಅವನ್ ಕೂಗೋಗ್ರೆ. ಲೇ ಚಿಕ್ಕೋನ, ಲೇ ಲೇ ದೊಡ್ಡನ ಬಿರಿನ್ ಬರ್ರ. ಲೇ ಅತ್ತೆ ನಿನ್ ಮಕ್ ಮುಚ್ಚ, ಅವಳು ನಮ್ಮ ಅತ್ತಿಗೆ. ಏನ? ಹ್ಞೂ ನಮ್ ಶಾಂತಣ್ಣನ್ರು. ಶಾಂತಕನೇನ್ರ ಇವಳು? ಅದ್ಯಾವ ಕಾಲದಾಗ ಮದುವೆ ಮಾಡ್ಕೊಂಬಂದ್ರಿ? ನಮ್ ಕೇಳ್ತೀರಾ ಮಾಡ್ತೀರಾ? ಹಾ ಇರೋದೊಂದು ಗಂಡು ಮಗು ನಮ್ಮ ಹುಟ್ಟದ ಮನೆಗ ಅದ್ಯಾವ ಮಾಡ್ಕೊಂಬಂದ್ರೆ ಇವಳು ಮದುವೆ ನಿಮ್ಮ ಅಣ್ಣ? ಅಯ್ಯೋ ಯಾವ್ದು ಹಣೆ ಬರ ಬಾತ್ಗೆ, ಯಾವ್ದು ಹಣೆ ಬರ ಬಾ ನಂಕ. ಲೇ ನಡಿಯಲ್ಲ ಅತ್ಲೇ. ಏಯ್ ತೆಗಿ ಕತ್ತೆ ತೆಗಿಯ ಕತ್ತೆ, ಅದನ್ನ ತಿರುಗ್ಬಿಟ್ಟು ಒಟ್ಟು ಚುಚ್ಚು ಬಿಡ್ತೀನಿ ನೋಡ್ಕ. ಓಹ್ ಅಲ್ಲ ಹೋಗಿ ಹೋಗಿ ನಾಟಕದೊಂದು ಕಟ್ಕೊಂಬಂದವ್, ನಮ್ಗೇನ್ ಜ್ಞಾನ ಇಲ್ಲ, ಜ್ಞಾನ ಕೆಟ್ಟವನ್ಕ. ಅಯ್ಯೋ ಊರಾಗ ಟೆಂಟ್ ಹಾಕಿದ್ರಲ್ಲ, ದಿನಾನು ಹೋಗಿ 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 ಆ ಟೆಂಟ್ ಎತ್ತದಾಗ ಅಯ್ಯಮ್ಮನ್ ಕರ್ಕೊಂಬಂದವನೆ ಮದುವೆ ಮಾಡ್ಕೊಂಡು. ಲೇ ಲೇ ಚನ್ನಿ ಅಂಬುಜೆ ಕತ್ತಿ ತೆಗಿಸ್ರೆ ಕಣ್ಣು ಚುಚ್ಚು ಬಿಟ್ಟಲ್ಲೇ. ಏ ಯಾಳು ಸುಪ್ನಾತೆ, ತೆಗಿಯ ಕತ್ತೆ ತೆಗಿ ಕತ್ತೆ.
ಲಮ್ಮ ನಿನ್ ಕಣ್ ತುತ್ತು ಬಿದ್ದಲೇ ಒಳ್ಳೆ ಇವಳು ಯಾರೋ ತಿತುಳಲ್ಲಿ ತಂಗೋಳೆ? ಹಾ.
ಊರೇ ಸರಸ್ವತಿ, ಇವಳು ತಿಕ್ಲೋಳಲೇ, ಹೇಳಿದ ಮಾತು ಕೇಳಲ್ಲ ಇವಳು. ಲೇ ತೆಗಿಯ ಕತ್ತೆ, ಲೇ ತೆಗಿ ಕತ್ತೆ. ನಿಮ್ಮೆಲ್ಲರ ಚಿರಚ್ಛೇದ ಮಾಡುವೆನು.
ತಿಡತದ ಅಂದ್ರೆ ಏನು? ತಿಡತೇಳ ಅಂದ್ರೆ ಏನು ಹೇಳ?
ಹಂಗಂದ್ರೆ ಕತ್ ಕತ್ತರಿಸೋದು. ಲೇ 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 ಚೆನ್ನಿ, ಕತ್ತ ಕತ್ತರಿಸ್ಬಿಡಲ್ಲ ಲೇ. ಬಂದಿದ್ದಕ್ಕೆಲ್ಲ ಮಾನ ಮರ್ಯಾದೆ ತೆಗಿಬೇಡ, ಅಷ್ಟು ಮುಚ್ಚಿತವಾಗಿರೆ. ಯಾಕೆ ಹಿಂಗಾಡ್ತಾ ಇದೀಯಾ? ಅತ್ತೆ, ನನ್ನ ಪಾಡಕ್ಕೆ ನಾನು ಇದ್ದೀನಿ ತಾನೇ, ಇವರು ಯಾಕೆ ನಾನು ಕೀಳಾಗಿ ಮಾತಾಡ್ಬೇಕು? ಹಾ, ಯಾಕೆ ಕೀಳಾಗಿ ಮಾತಾಡ್ಬೇಕು? ಏನ್ ನಾಟಕದವ್ರು ಅಂತಂದ್ರೆ ನಾನು ಅಷ್ಟು ಬೀಳಾಗಿ ಮಾತಾಡೋದಾ? ಯಾಕೆ ಮಾತಾಡ್ಬೇಕಾಗಿತ್ತೇಳ? ಇವರೆಲ್ಲ ತಪ್ಪಾಯ್ತು ಅಂತ ಕೇಳಿ ಅವಾಗ ಬಿಡ್ತೀನಿ ನಾನು.
ಯಾರೋ ನೀನು ಕೀಳಾಗಿ ಮಾತಾಡಿಲ್ಲಮ್ಮ, ಯಾರೋ ಮಾತಾಡಿರೋದಾ?
ಆ ಗುಂಡಮ್ಮನು ಈ ಅಮ್ಮನು ಇಬ್ರು.
ಲೇ ಗುಂಡರಮ್ಮ, ತಡದಾಯ್ತು ಅಂತ ತೇಬುರೆ ತೇಬುರ.
ದೊಡ್ಡವರು ಚಿಕ್ಕವರನ್ನ ಪರಿಜ್ಞಾನ ಇಲ್ಲ. ಬಂದಿದ್ ನೆಂಟ್ರ ಮನೆಗೆಲ್ಲ ಏನೇ ಇದು ನಿಂದು? ಅತ್ತೆ, ನಾನು ಹೇಳ್ತಾ ಇದ್ದೀನಲ್ಲ, ತಪ್ಪಾಯ್ತು ಅಂತ ಕೇಳೋವರೆಗೂ ನಾನು ಬಿಡಲ್ಲ ಅಷ್ಟೇ. ಹ್ಞೂ ಆಯ್ತು ಬಿಡಮ್ಮ, ತಪ್ಪಾಯ್ತು ಬಿಡೆ, ತಪ್ಪಾಯ್ತು ಬಿಡ. ಏ ಸರೋಜಿ, ಅವತ್ತು ತಪ್ಸ್ಕೊಂಡು ಓಡ್ ಬಂದಿರೋದಲ್ಲ, ಮಾನವಾಗಿ ತಪ್ಪಾಯ್ತು ಅಂತ ಕೇಳ್ಬೇಕು. ಲೇ ಹೋಗಿ, ಲೇ ಹೋಗಿ ರಂಗಿ ಹೋಗು. ನಮ್ಮ ಮನೆಗೆ ಬಂದು ನಂಗೆ ಆಗ್ತೀಯಾ? ನಮ್ಮ ಮಾವನೇ ನೋಡೋನಂದ್ರೆ ನೀನು ನೋಡು ಮುರಿತಾನೆ ಅಷ್ಟೇ. ನೋಡ, ಯಾರು ಹೇಳಿದ್ರು ಯಾರು ಕೇಳಿದ್ರು ಅಷ್ಟೇ, ತಪ್ಪಾಯ್ತು ಅಂತ ಹೇಳು. ಲೇ ಕತ್ತಿ ತೆಗಿಯಲೇ, ನನ್ನ ತಂಗಿ ಕಣ್ಣಿಗೆ ಕಿವ್ತ್ ಕಿವ್ತ್ ಬಿಟ್ಟಯ್ಯ, ತೆಗೆ, ತಪ್ಪಾಯ್ತು ತೆಗೆ. ಹ್ಞೂ ಶಾಪ ಹೋಗಿರೋ ಪ್ರಾಣ ಬಂತು. ನಾನು ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು. ನಾಟಕದವ್ರಂದ್ರೆ ಅಷ್ಟೊಂದು ಬೀಳಾಗಿ ನೋಡ್ತೀರಾ? ಹಾ, ನಿಮ್ಮ ಕಣ್ಣಿಗೆ ನಾವು ಅಷ್ಟೊಂದು ಬೀಳಾಗಿ ಕಾಣಿಸ್ತೀರಾ? ನಾವ್ ಹೇಳೋ ಒಂದೇ ಒಂದು ನಾಟಕದ ಮಾತು ನೀವು ಹೇಳ್ರಿ ನೋಡೋಣ. ಹಾ ಅಯ್ಯ, ನೀನು ಊಟಕ್ಕಷ್ಟು ಬೆಂಕಿಕ್ಕ ಹೋಗು. ನಿಮ್ಮ ವೃತ್ತಿ ಅದು ನೀವು ಹೇಳ್ಕೊಂತೀರಾ, ಅದಕ್ಕೆ ನಾವೇನ್ ಮಾಡ್ಬೇಕು?
ನಿನ್ನ ಹೆಸರೇನು?
ನನ್ನ ಹೆಸರು ರಂಗನಾಯಕಿ.
ಓ ಲಂಗನಾಯಕ, ಅಲ್ಲಲ್ಲ, ಲಂಗನಾಯಕ, ಲಂಗನಾಯಕ.
ಅಯ್ಯೋ ರಂಗನಾಯಕಿ.
ಹ್ಞೂ ಲಂಗನಾಯಕ.
ಲಂಗನಾಯಕ ಅಲ್ಲ, ರಂಗನಾಯಕಿ. ರಾ ರಾ ರಾ.
ಲಾ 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 ಲಂಗನಾಯಕ.
ಹುಷಪ್ಪ ಹೋಗು, ನಂಗೆ ಸುಸ್ತಾಗೋಯ್ತು ನಿಮ್ಮ ಮನೆಗಿನ ಜನಗಳ ಹತ್ರ ಹೇಗಿ ಹೇಗಿ.
ಬೈ ತುತ್ತ ಬಾ, ಈ ಬೆಂಚ್ ಮೇಲೆ ತುತ್ತ ಬಾ. ಊಟ ತಿಂತೀಯಾ?
ಆಯ್ತು ಊಟ ನಂದು.
ಕತ್ತೆ ಎಕನೆ ಇರೋದು ನೀನು?
ನಂಗೆ ಅಭ್ಯಾಸ ಕತ್ತಿ ಎತ್ಕೊಂಡಿರೋದು, ಅದಕ್ಕೆ ಎತ್ಕೊಂಡಿದ್ದೀನಿ.
ಓ ಅದಾ, ತಡಿ ತಡಿ ಆತ.
ಅಯ್ಯೋ ಹೋಗಮ್ಮ, ಇವಳ ಹತ್ರ ಹೇಗಿ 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 ನಂಗೆ ಸಾಕಾಗ್ಬಿಟ್ಟೈತೆ. ಹೋಗಮ್ಮ ಅತ್ತಿಗೆ ಹೋಗು. ಏ ಮನೆಗಿನ ಕೆಲಸ ಎಲ್ಲ ಮಾಡ್ತಾಳೇನೆ? ಹ್ಞೂ ಹ್ಞೂ ಮಾಡ್ತಾಳೆ, ಅದಕ್ಕೇನು ಬರ ಇಲ್ಲ. ಬೇಕಾದ ಅಡುಗೆಗಳು ಮಾಡ್ತಾಳೆ, ಅದನ್ನ ಎಂಜಲ್ ಮಾಡಿಕ್ತಾಳೆ. ಅತ್ತೆ, ಅಯ್ಯೋ ನೀನು ಅತ್ತೆ, ನಾನು ಸತ್ತೆ, ಮುಚ್ಚು ಬಾಯಿ.
ಬಿಡು, ಬೇಗ ಮಾಕಮರ ನೀನು.
ಅತ್ತೆ, ಏನು ಯಂತ್ರಮ್ ಹೋಗ್ಬಿಟ್ನಂತನ್ವ ಕೃಷ್ಣ? ಹ್ಞೂನಂತಮ್ಮ, ಹೋಗ್ಬಿಟ್ನಂತೆ ಪಾಪ. ಪೂಜೆಗೆಲ್ಲ ರೆಡಿ ಮಾಡವ್ರೇನಾ? ಹ್ಞೂ ಪೂಜೆನೇ ಆಯ್ತು, ಇನ್ನು ಹೋದರ ಸಾಂಬ್ರಾಣಿ ಹಾಕಿದ್ರೆ ಮುಗೀತು. ಪೂಜೆನೂ ಎಲ್ಲ ಆಯ್ತು ಬೆಳಗ್ಗೆನೆ. ಅಯ್ಯೋ ನಡಿಯೋದಕ್ಕೆ ನಮ್ಗೆ ಸೂಟಿ ಕೊಟ್ಟು ನಡೀರಿ. ನಾವು ಅದ್ಯಾವುದೋ ಬಂಡಿ ಬರ್ತೈತೆ, ಅದ್ರಾಗ ಬಂದ್ರೆ ಇನ್ಯಾವ್ದನ ಬಂಡಿ ಬುಚ್ಚಿಕೋರ್ಕು ನಡ್ಕೊಂಡು ಹೋಗ್ಬೇಕು. ಮಳೆನೋ ಮಾರೇನೋ ನಾವು ಹೋಗ್ಬೇಕು. ಏ ನಾಳೆ ಹೋಗಿ ಅಂತ ಕಲ್ದಿರಿರಲಿ. ಅದಕ್ಕೆ ಎಮ್ಮೆ ಒಂದು, ಅದಕ್ಕೆ ಅದು ಯಾರನ್ನೂ ಕರೀಲಿಸಲ್ಲ, ನಾನೇ ಕರಿಬೇಕು. ಎರಡೊತ್ತು ಕರಿತದೇನಾ? ಹ್ಞೂ ಎರಡೊತ್ತು ಕರೀತದೆ. ಅಷ್ಟಷ್ಟು ಬೆಣ್ಣೆ ಸಿಗ್ತದೆ, ತುಪ್ಪ ಮಾಡಿ ಮಾರ್ಕೊಂತೀನಿ.
ನಡೀತೀನಿ ನಡೀರಿ.
ಓ, ಯಾವೂರಮ್ಮ?
ಅಣ್ಣ, ನಾನು ಸೊಸೆ ಅಣ್ಣ.
ಸೊಸೆ? ಅದ್ಯಾವಾಗಮ್ಮ ಮಗನಿಗೆ ಮದುವೆ ಮಾಡಿದೆ? ನಮ್ಗೆ ಕೇಳ್ತೀರಾ ಚೆನ್ನಮ್ಮ?
ಓ, ಏನೋ ಹಿಂಗೆ ಒಬ್ರನ್ನೊಬ್ರು ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟವ್ರಣ್ಣ, ಇನ್ನೇನು ಮಾಡೋಕ್ಕಾಗ್ತದೆ?
ಓ, ಹೋಗ್ಲಿ ಬಿಡಮ್ಮ, ಹುಡುಗಿನೂ ಲಕ್ಷ್ಮವಾಗತ್ತೆ. ಏನದು ಕತ್ತಿ ತಲೆಗೆ ಪೇಟ, ಏನಮ್ಮ ಅದು?
ಅಯ್ಯೋ, ದೊಡ್ಡ ಕತೆ ಅಣ್ಣ. ಹುಡುಗಿ ನಾಟಕದಳು ನಮ್ಮೂರಾಗ 15 ದಿವಸ ನಾಟಕದ್ದು ಟೆಂಟ್ ಹಾಕಿದ್ರು. ನನ್ನ ಮಗನು ಏನೋ ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟವನೆ. ಅದೇನೋ ನಾಟಕದಾಗ ಚೆನ್ನಾಗಿ ಆಡಿದ್ರೆ ಅದೇನೋ ಸತ್ಮಾನ ಕೊಡ್ತಾರಂತಲ್ಲ, ಸತ್ಮಾನ ಅದು ಕೊಟ್ಟಿರೋದು ಹಂಗೆ ಹಾಕೊಂಡವಳೆ.
ಏನು ಸತ್ಮಾನ?
ಸತ್ಮಾನ ಅಲ್ಲ, ಸನ್ಮಾನ.
ಓ, ಸನ್ಮಾನ ಮಾಡಿರೋದಾ? ಸರಿ ಸರಿ ಸರಿನಮ್ಮ. ಅವೆಲ್ಲ ನೀನು ಮದುವೆಗೆ ಮುಂಚೆ ಮಾಡ್ತಾ ಇದ್ದಮ್ಮ, ಇವಾಗ ಅವೆಲ್ಲ ಬೇಡಮ್ಮ, ಬಿಟ್ಬಿಡು. ಮುಚ್ಚಿಟ್ವಾಗಿ ಒಂದು ಸೀರೆ ಉಟ್ಕೊಂಡು ಆ ಜಡೆ ಹಾಕ್ಕೊಂಡು ಆ ಕತ್ತಿ ಎಲ್ಲ ತೆಗಿಯಮ್ಮ, ಆ ಭುಜದ ಮ್ಯಾಗಿರೋ ಶಾಲ್ವ ಎಲ್ಲ ತೆಗೆದ್ಬಿಡು. ಎಲ್ಲ ಹೆಣ್ಮಕ್ಳಿದ್ದಂಗೆ ನೀನು ಇರ್ಬೇಕು ತಾನೇ? ಎಲ್ಲರಿಗೂ ಗೌರವ ಕೊಡಂಗೆ ನಿಂಗೂ ಕೊಡ್ತಾರೆ. ನಾನು ನಾಟಕ ಆಡ್ತಾ ಇದ್ದಂತ ಅದನ್ನೇ ಆಡ್ಕೊಂಡಿದ್ರೆ ಆತದೇನಮ್ಮ? ಹಾಂ, ಹಂಗೆಲ್ಲ ಮಾಡಬಾರ್ದು.
ಅಲ್ಲ, ನಾವು ಚಿಕ್ಕ ಮಕ್ಳಾಗಿಂದ ನಾಟಕ ಕಲ್ತಿರೋರು.
ನಾಟಕ ಕಲ್ತಿರೋಳೇನೋ ಸರಿ, ನೀನು ನಾಟಕ ಕಲ್ತಿರೋನೇ ಮದುವೆ ಆಗ್ಬೇಕಾಗಿತ್ತಾನೆ ನೀನು ಹಂಗಿದ್ದೋಳು? ಹಾಂ, ಇವಳಿಗೆ ಯಾಕಮ್ಮ ಮದುವೆ ಆದೆ? ಇವಾಗ ಇವ್ರ ಮನೆ ತಕ್ಕನಂಗೆ ನೀನು ಇರ್ಬೇಕಲ್ಲ.
ಹೌದು, ಇವ್ರಿಗೆ ತಕ್ಕನಂಗೆ ಇರ್ಬೇಕು ನಾನು.
ಹ್ಞೂ, ಎಲ್ಲ ಗೊತ್ತಿದ್ದು ನೀನು ಹಿಂಗೆ ಮಾಡಿದ್ರೆ ಆತೈತೇನಮ್ಮ? ಹಾಂ, ಅವೆಲ್ಲ ತೆಗಿಯಮ್ಮ, ತೆಗಿಬೇಕು, ಮುಚ್ಚಿಟ್ಟವಾಗಿರ್ಬೇಕು ಹೆಣ್ಮಕ್ಳು.
ಸರಿ ಆಯಿತು.
ಅದ್ಗೆ ಚೆನ್ನಮ್ಮ ನಡೀರಿ, ಊಟ ತಿನ್ ನಡೀರಿ. ನಡಿಯಮ್ಮ, ಊಟ ತಿನ್ ನಡಿ. ಆ ಕತ್ತಿ ಎಲ್ಲ ಪಕ್ಕಕ್ಕೆ ಎತ್ತಿಕ್ಕೋ. ಈ ವೇಷ ಎಲ್ಲ ತೆಗೆದು ಒಂದು ಪೆಟ್ಟಕ್ಕೆ ಹಾಕಿ ಬೀಗ ಹಾಕಿ ಇಕ್ಕೋ. ನಿಂಗೆ ನೋಡ್ಬೇಕು ಅನಿಸ್ದಾಗ ತೆಗೆದು ನೋಡಿ ಅಂತೆ. ಹಿಂಗೆಲ್ಲ ಮಾಡ್ಕೂಡ್ದಮ್ಮ.
ಸರಿ ಆಯಿತು.
ನಡೀರಿ ನಡೀರಿ, ಊಟ ತಿನ್ ನಡೀರಿ.
ನಮಸ್ಕಾರ ಅಕ್ಕಮ್ಮ. ರಂಗನಾಯ್ಕೆ ಮುಕ್ಕಟ್ಟು ಮುಕ್ಕಟ್ಟು ವರ್ಷ ತುಂಬ ಪಟ್ಕೆ ನಮ್ಗೊಂದು ಮಗುವಾಗ್ಲಿ ಅಂತ ಮುಕ್ಕಮ್ಮ. ಅವರೆಲ್ಲ ಬಂದಿದ್ರೇನು ಅತ್ತಿಗೆ? ಇನ್ನೂ ಯಾರು ಬಂದಿಲ್ಲಮ್ಮ, ಇನ್ನೂ ಯಾರು ಬಂದಿಲ್ಲ. ನಡೀರಿ, ಊಟ ತಿನ್ನಿದ್ ನಡೀರಿ. ಏನು ನಿಮ್ಮ ಅತ್ತೆ ಎಮ್ಮೆಗೆ ಹಾಲು ಕರಿಬೇಕಂತವಳೆ, ನಡಿಯಮ್ಮ ಊಟ ತಿನ್ನಿದ್ ನಡೀರಿ. ಲೇ ಸಿಕ್ಕೋನೆ, ಅದ್ಯಾಕೆ ಹಂಗ್ ಕೂತಿದ್ಯಾ? ಊಟ ತಿನ್ನೋ ಹೋಗುನು. ಹಾಂ,
ನಾನು ಹಂಗೆ ಕುತ್ಕೊಳ್ಳೋದು, ನಿಂಗೇನು ಬಾಧೆ?
ಅಯ್ಯೋ, ನಂಗೇನು ಬಾದಿಲ್ಲಪ್ಪ, ಯಾಗ ಬೇಕು ಹಂಗೆ ಕೂತ್ಕೊಳ. ಲೇ ಲೇ ಶಿವನ, ಸರಿಯಾಗಿ ಕೂತ್ಕೊಳ. ಅದು ಹೆಂಗದಿಂದ ಊಟ ಹೆಂಗೆ ಕೂತ್ಕೊಂಡ? ಅಯ್ಯೋ ಕರ್ಮ, ಚೆನ್ನಾಗಿ ಮಾಡೋಳೆ ಚೆನ್ನೆ ಅಡ್ಗೆಗಳು. ಯಾರತ್ಗೆ ಮಾಡಿರೋದು? ಇವಳು ಅಂಬೂಜಿ ಮಾಡಲ್ಲ ಅಂದ್ಲಮ್ಮ ತಿಥಿ ಅಡಿಗೆ, ಗೌರಮ್ಮನ್ ಮಾಡಿರೋದು. ಎಲ್ಲ ಅವರೊಬ್ರು ಕಾಣಿಸೇ ಇಲ್ಲ. ಬರ್ತಾರೆ ಬರ್ತಾರೆ, ಬೆಳಗ್ಗೆನೆ ಬಂದು ಆ ಕಳ್ಸಿಗಳೆಲ್ಲ ರೆಡಿ ಮಾಡಿ ಇಕ್ಬಿಟ್ಟು ಊಟಕ್ಕೆ ಇಕ್ಬಿಟ್ಟು ಹೋದ್ರು. ಬರ್ತಾರೆ ಬರ್ತಾರೆ.
ಎತ್ತಿತನ ಚಿನ್ನ ಊಟ.
ಏ, ಹೆಂಗೆ ತಿನ್ನೋದು ಇವಾಗ ನಾನು?
ಕೈಯಾಗ ಎತ್ತನದು ತಿನ್ನೋದು. ಚಿನ್ನ ಚಿನ್ನ.
ತಿನ್ರಿ ತಿನ್ರಿ, ಇನ್ನು ಅವ್ರೊಂದು ಬಂತು ಬರ್ತಾರೆ ಇನ್ನು ಅವರೇ.
ಲೇ ಲೇ ಸಾವಿತ್ರಿ, ನಂಗೆ ತಿನ್ಸು ಬಾರೆ.
ಅಲ್ಲೇ ಮಗು ನಮ್ಮ ಮಾವನ ಕೈ ಕೊಟ್ಬಿಟ್ಟು ಬಂದಿದ್ದೀನಿ, ಊಟ ತಿನ್ಬಿಟ್ಟು ಬರ್ತೀನಿ ಅಂತ. ನ್ಯಾಯ ಕೂತ್ಕೊಂಡು ಒಟ್ಟಿಗೆ ತಿನ್ನು, ಅದೇನ್ಕಿ ಈ ಪಾಟಿಗೆ ಬೀಳ್ತಾ ಇದೀವ?
ಏ, ಇವಾಗ ನಂಗೆ ಜಾಸ್ತಿ ಬುದ್ಧಿ ಬಂದ್ಬಿಟ್ಟದೆ.
ಬುದ್ಧಿ ಬಂದಿದ್ರೆ ನೀ ಪಾಟಿಗೆ ಬೀಳದಾ? ಉಯ್ ಉಯ್ಯ ಉಯ್ ನೋವ್ಗೆ ಏನ್ ಮಾನ ಮರ್ಯಾದಿದ್ದಂಗೆ ಆಡ್ತಾನೆ ಇವನು.